ಒಂದು ಕಂಪನಿಯಲ್ಲಿ ಕಾರ್ಯದರ್ಶಿಯೊಬ್ಬ ತುಂಬಾ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಿದ್ದ. ಕಂಪನಿಯ ಮುಖ್ಯಸ್ಥರು ಆತನ ಕೆಲಸದ ಬಗ್ಗೆ ಉತ್ತಮ ಅಭಿಪ್ರಾಯ ಹೊಂದಿರ್ತಾರೆ. ಆದರೆ ಆತ ಕಾಲಕ್ರಮೇಣ ಕೆಲ ಆಲಸಿಗಳ ಸಂಘ ಸೇರಿ ಕುಡಿತದ ಚಟಕ್ಕೆ ಅಂಟಿಕೊಂಡನು. ಬರ್ತಾ ಸರಿಯಾಗಿ ಕೆಲಸ ನಿರ್ವಹಿಸುವುದನ್ನೇ ಬಿಟ್ಟ. ತನಗೆ ಬಡ್ತಿ ಸಿಗುವುದೆಂದು ತಮ್ಮ ಗೆಳೆಯರೊಂದಿಗೆ ಕೊಚ್ಚಿಕೊಳ್ಳುತ್ತಿದ್ದ. ಇದರಿಂದ ಬೇಸರಗೊಂಡ ಕಂಪನಿಯ ಮುಖ್ಯಸ್ಥರು ಕಾರ್ಯದರ್ಶಿಯನ್ನ ತಮ್ಮ ಮನೆಗೆ ಭೋಜನಕ್ಕೆ ಆಹ್ವಾನಿಸಿದರು. ಬಹಳ ಚೆನ್ನಾಗಿ ಮಾತನಾಡಿಸಿ ನಂತರ ಅವರು ಕೇಳಿದರು, ಕುಡಿತದ ಚಟಕ್ಕೆ ಅಂಟಿಕೊಂಡವನನ್ನ ಉನ್ನತ ಹುದ್ದೆಗೆ ಶಿಫಾರಸು ಮಾಡಬಹುದೇ ಎಂದು. ಕಾರ್ಯದರ್ಶಿಗೆ ಅವರ ಮಾತಿನ ಇಂಗಿತಾರ್ಥ ತಿಳಿದು ಅಂದಿನಿಂದ ಆಲಸಿಗಳ ಸಂಘ ಬಿಟ್ಟ, ಕುಡಿತವನ್ನೂ ಬಿಟ್ಟ, ತನ್ನ ಕೆಲಸದ ಮೇಲೆ ನಿಗಾ ಇರಿಸತೊಡಗಿದ. ತತ್ಪರಿಣಾಮವಾಗಿ ಉನ್ನತ ಹುದ್ದೆಗೆ ಬಡ್ತಿ ಪಡೆದ. ಮೇಲಿನ ದೃಷ್ಟಾಂತವನ್ನು ಆಧರಿಸಿ ಹೇಳಬೇಕೆಂದರೆ, ಕೆಲವು ಜನರು ಕೆಲಸವನ್ನ ಮಾಡಬೇಕಲ್ಲ ಎಂದು ಮಾಡುತ್ತಾರೆ. ಕೆಲವರು ಬಹಳ ಆಸೆಯಿಂದ ಮಾಡುತ್ತಾರೆ. ಕೆಲಸ ಕೆಡಿಸುವವರು ಕಾಣಸಿಗುತ್ತಾರೆ. ಫಲಾಪೇಕ್ಷೆ ಮಾತ್ರ ಎಲ್ಲರಲ್ಲೂ ಇದ್ದೇ ಇರುತ್ತದೆ. ಬೆಲ್ಲದ ಕಟ್ಟೆ ಕಟ್ಟಿ ಬೇವಿನ ಸಸಿ ನೆಟ್ಟರೆ ಬೇವಿನ ಮರದಲ್ಲಿ ಬಿಡುವ ಕಾಯಿ ಸಿಹಿಯಾಗುವುದಿಲ್ಲ. ಸಿಹಿಯಾದದರೂ ಕಾಯಿ ಕಹಿಯಾಗಿಯೇ ಉಳಿಯುತ್ತದೆ. ಬೆಲ್ಲದ ಪ್ರಭಾವ ಅದರ ಮೇಲೆ ಒಂದಿಷ್ಟು ಆಗೋದೇ ಇಲ್ಲ. ಬೇವು ಬಿತ್ತಿ ಮಾವನ್ನ ನಿರೀಕ್ಷಿಸಬಾರದು. ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದರೆ ಸಂತೋಷವಾಗುವುದಲ್ಲದೆ ಬರುವ ಫಲವು ಸಿಹಿಯಾಗೇ ಇರುತ್ತದೆ. ಯಾವುದೇ ಕೆಲಸ ಮಾಡುವಾಗ ಅದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾಲ್ಗೊಳ್ಳುವವರು ಎಷ್ಟೋ ಜನರಿದ್ದಾರೆ. ಅದರಲ್ಲಿ ಯಾರಾದರೊಬ್ಬರು ತಪ್ಪು ಮಾಡಿದರೂ ಕೆಲಸ ಹಾಳಾಗುತ್ತದೆ. ನಿರೀಕ್ಷಿಸಿದ ಅಪೇಕ್ಷಿಸಿದ ಫಲಿತಾಂಶವೂ ಸಿಗೋದಿಲ್ಲ. ಇದರಿಂದ ತನು ಮನ ಧನ ಸಮರ್ಪಿಸಿ ಕೆಲಸ ನಿರ್ವಹಿಸಿದವರು ಕೆಲಸದ ಪ್ರತಿ ಆಸಕ್ತಿ ಕಳೆದುಕೊಳ್ಳಬಹುದು, ಇಲ್ಲವೇ ಮಾನಸಿಕವಾಗಿ ಬಲಹೀನರಾಗಬಹುದು. ಈ ಕಾರಣಕ್ಕೆ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಅಂದರೆ ನಿನ್ನ ಅರ್ಹತೆ ಇರುವುದು ಕರ್ಮ ಮಾಡುವುದಕ್ಕೆ ಮಾತ್ರ, ಫಲದ ಬಗ್ಗೆ ಆಶಿಸುವುದಕ್ಕಾಗಿ ಅಲ್ಲ. ಫಲಕ್ಕೆ ಅಂಟಿಕೊಂಡು ಕೆಲಸ ಮಾಡದೇ ಇರಬೇಡ. ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಬೇಕೇ ಹೊರತು ಫಲದ ಬಗ್ಗೆ ಅಲ್ಲ. ಮನಸ್ಸು ಅಂತಿಮ ಫಲಿತಾಂಶದ ಆಲೋಚನೆಗಳ ಬಗ್ಗೆ ಅಸ್ತವ್ಯವಸ್ಥವಾಗಬಹುದು. ಕೆಲಸ ಸಂಪೂರ್ಣವಾಗಿ ಕಟ್ಟುಬಿದ್ದರೆ ಗೆಲುವು ನಿಮ್ಮದೇ. ಇದು ಭಗವದ್ಗೀತೆಯ ಮಹಾನ್ ಸಂದೇಶ. ನೀನು ಫಲಾಪೇಕ್ಷೆಯಲ್ಲೇ ಕೆಲಸ ಮಾಡುತ್ತಿದ್ದರೆ ಕೆಲಸ ಮಾಡುವ ಸಂದರ್ಭದಲ್ಲಿ ನೀನು ಸಂತುಷ್ಟನಾಗಿರುವುದಿಲ್ಲ. ಫಲ ಏನೇ ಆಗಬಹುದು, ಆದರೆ ಕೆಲಸ ಮಾಡುವ ಸಮಯದಲ್ಲಿ ನಿನ್ನ ಮನಸ್ಸು ಅಸ್ಥಿರಗೊಳ್ಳುತ್ತದೆ. ಆದ್ದರಿಂದ ಫಲದ ನಿರೀಕ್ಷೆ ಬಿಟ್ಟು ಕೆಲಸವನ್ನ ಸಮಚಿತ್ತದಲ್ಲಿ ಮಾಡು ಎಂದು ಭಗವದ್ಗೀತೆಯಲ್ಲಿ ತಿಳಿಸುತ್ತಾನೆ ಕೃಷ್ಣ.
ಕೆಲವರು ನಮ್ಮದೇನೂ ಇಲ್ಲ, ಎಲ್ಲದಕ್ಕೂ ದೇವರೇ ಹೊಣೆ ಎಂದು ಅವರ ದುಷ್ಕೃತ್ಯಗಳಿಗೂ ಅವನೇ ಕಾರಣನೆಂದು ಪಲಾಯನವಾದ ಮಾಡೋದು. ಆದರೆ ಅದು ಸರಿಯಲ್ಲ. ಕರ್ತವ್ಯವನ್ನು ಮಾಡುತ್ತಾ ಹೋದಂತೆ ಫಲವು ತಂತಾನೇ ನಮಗಿಷ್ಟವಾದ ರೀತಿಯಲ್ಲಿ ಬರುವುದಂತೂ ಸತ್ಯ.